ನಿಮ್ಮ ಅಜ್ಜ ಅಜ್ಜಿಯವರು ಚಿಕ್ಕವರಿದ್ರಲ್ಲ, ಅವಾಗ ಒಂದು ವಸ್ತುವಿನ ಬಗ್ಗೆ, ಒಬ್ಬ ವ್ಯಕ್ತಿಯ ಬಗ್ಗೆ, ಒಂದು ಪರಿಸರದ ಬಗ್ಗೆ ಅವರು ವರ್ಣಿಸಿದ್ರು, ವರ್ಣಿಸ್ತಾ ಇದ್ರು ಜನಪದ ಶೈಲಿಯಲ್ಲಿ. ನಿಮಗೆ ಗೊತ್ತೇ ಇಲ್ಲ ಹಿಂದಿನ ಕಾಲದಲ್ಲಿ. ಅವಾಗಿನ ಹಾಡ್ತಾ ಇದ್ರೆ ನೆನ್ಪಿಟ್ಟು ಮಾಡ್ಕೊಳ್ಳಿ. ಆ ಅವಾಗಿಂದ ನೆನ್ಪಿಟ್ಕೋಬೇಕು. ಗೀಗಿ ಪದ ಯಾವ ಹೆಂಗಿತ್ತು ಹಿಂದಿನ ಕಾಲದಲ್ಲಿ, ಯಾರಿಗೂ ಹೇಳ್ತಾ ಇಲ್ಲ, ನಾನು ಸುಮ್ಮನೆ ಹಾಡನ್ನು ಹಾಡ್ತಿದ್ದೆ. ಪ್ರಾರಂಭದಲ್ಲಿ ಬಹಳ ಸ್ವಲ್ಪ ಚರ್ಚೆ ಆಯ್ತಲ್ಲ, ನನಗೆ ಒಳ್ಳೆಯ ಹೊಸ ಅನುಭವ ಆಯ್ತು. ಗೊತ್ತಾಯ್ತಾ? ಒಂದು ವಸ್ತುವಿನ ಬಗ್ಗೆ, ಒಂದು ಪರಿಸರದ ಬಗ್ಗೆ ಹಿಂದೆ ಜನಪದರು ಅವ್ರೇನು ಓದಿರ್ತ ಓದಿರ್ತಿರ್ಲಿಲ್ಲ, ಅವಿದ್ಯಾವಂತರು. ನಿಮ್ಮಾಗೆ ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ಓದಿರ್ತಿಲ್ಲ ಅವರೆಲ್ಲ, ಆದ್ರೆ ಕಟ್ಟಿ ಹಾಡ್ತಾ ಇದ್ರು. ಗೊತ್ತಾಯ್ತಾ? ಹಾ, ನೋಡೋಣ ಹೀಗೆ ಪದ ಹಿಂದಿನ ಕಾಲದವ್ರು ನಿಮ್ಗೆಲ್ಲ ನೀವೆಲ್ಲ ಎಲ್ಲಿ ಸಿಗೋದಿಲ್ಲ. ಹಾ, ಕೇಳಿ. ಊರ ಮುಂದ ಕೆರಿ ಚಂದ, ಕೆರಿಯಿಂದ ಗಿರಿ ಚಂದ. ನೋಡಿ ಗಿರಿ ಹೆಂಗಿದವ, ಗಿರಿ ಅಂತ ಅರ್ಥ ಆಗತ್ತಲ್ಲ. ಪುಣ್ಯವಂತರು ಸುತ್ತಲೂ ಗಿರಿ ಇದೆ, ಬೆಟ್ಟ. ನಿಮ್ಮ ಶಾಲೆ ಮಲ್ನಾಡು ಶಾಲೆ ಹೋದಂಗಾಯ್ತು, ಸಾಗರ ಆ ಕಡೆಗೆಲ್ಲ. ಊರ ಮುಂದ ಕೆರಿ ಚಂದ, ಕೆರಿಯಿಂದ ಗಿರಿ ಚಂದ, ಗಿರಿ ಮ್ಯಾಲೆ ಗುಡಿ ಚಂದ, ಪೂಜಿಸು ಭಕ್ತಿ ಭಾವದಿಂದ. ಮನಸುತ್ತ ಗಿಡ ಬಳ್ಳಿ, ಮೈ ತುಂಬ ಹೂ ಚಂದ, ಹೂವಿನ ಸುಗಂಧ ಹರಡೈತೆ ಊರೆಲ್ಲ ಮಕರಂದ. ಗೀಯ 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 ಗೀ ಗೀಯ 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 ಗೀಯ. ಮನೆಗೊಂದ ಮಗು ಚಂದ, ಮೊಗದಾಗ ನಗು ಚಂದ, ಮನೆಗೊಂದ ಮಗು ಚಂದ, ಮೊಗದಾಗ ನಗು ಚಂದ, ನಕ್ಕು ನಗಿಸೋರು ಚಂದ, ನಗಿಲಿಂದ ನಂಜ ದೂರ ತಂದ, ನಕ್ಕು ನಗಿಸೋರು ಚಂದ, ನಗಿಲಿಂದ ನಂಜ ದೂರ ತಂದ, ದುಡಿಯುವ ಕೈ ಚಂದ, ಮಿಂಚುವ ಮೈ ಚಂದ, ದುಡಿಯುವ ಕೈ ಚಂದ, ಮಿಂಚುವ ಮೈ ಚಂದ. ಗೇಯ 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 ಗೀಯ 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 ಗೀಯ. ನಾಡಿಗೀ ಕಾಡು ಚಂದ, ಕಾಡಿಗೀ ಒಳಿಯಂದ, ಸುಳಿದಾಡೋ ಮೀನಿನ ಮೈ ಮಿಂಚ ಬಲು ಚಂದ, ಪ್ರಾಣಿ ಪಕ್ಷಿ ಎಲ್ಲ ಕೂಡಿ ಬಾಳಿ ಬದುಕಿದರಂದ. ಗೇಯ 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 ಗೇಯ. ಹುಟ್ಟಿದಾಗ ಎಲ್ಲ ನಂದ, ಬೆಳೆದಂಗ ನಂದು ನಿಂದ, ಹುಟ್ಟಿದಾಗ ಎಲ್ಲ ನಂದ, ಬೆಳೆದಂಗ ನಂದು ನಿಂದ, ಬಲು ದೊಡ್ಡ ಕೇಡಾತ ನಮ್ಮಿಂದ, ಭೂಮಿಯೊಳಗೆ ಹರಡೈತೆ ದುರ್ಗಂಧ, ಭೇದ ಭಾವಕ್ಕಿಂತ ಕೇಡು ಯಾರಿಲ್ಲ ಇಂದ, ತಿಳಿದು ನಡೆರಿ ಮಾನವ ಜನ್ಮ ಸಿಗೋದಿಲ್ಲ ಮುಂದ. ಗೀಯ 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 ಗ ಗೀಯ ಗ. ಊರ ಮುಂದ ಕೆರಿ ಚಂದ, ಕೆರೆಯಿಂದ ಗಿರಿ ಚಂದ, ಗಿರಿ ಮೇಲೆ ಗುಡಿ ಚಂದ, ಪೂಜಿಸು ಭಕ್ತಿ ಭಾವದಿಂದ. ಮನೆ ಸುತ್ತ ಗಿಡ ಬಳ್ಳಿ, ಮೈ ತುಂಬ ಹೂ ಚಂದ, ಹೂವಿನ ಸುಗಂಧ ಹರಡೈತ ಊರೆಲ್ಲ ಮಕರಂದ. ಗೇಯ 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 ಗ ಗೇಯ ಗ ಗೇಯ ಗೇಯ ಗ ಗೇಯ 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 ಗ ಗೇಯ ಗ.